ಯಾವಾಗ್ಲೂ
ಏನೋ ಪರವಾಗಿಲ್ಲ, ಒಂದ್ ತಟ್ಟೆ ಇಟ್ಕೊಂಡು ಹೋಯ್ತೀನಿ.
ಹಾಂ ಆಯ್ತಾ?
ವರ್ಷ ಎರಡೆರಡು ತಟ್ಟೆ ಇಟ್ಕೊಂಡು ಹೋಗಿದ್ದು.
ಏನು ಮಾಡ್ತಿದ್ಯಾ?
ಆಡ ತೆಗಿಲ, ಬೆಳ್ ಮುಚ್ಕೊಂಡು ವಿಡಿಯೋ ಮಾಡಕ್ ಕಣೋ.
ನಾನು ಸ್ನೇಹಿತರ, ಮುಳ್ಳಯ್ಯನಗಿರಿ ಆಯಿತು, ನೆಕ್ಸ್ಟ್ ದೇವಿರಮ್ಮ ಟೆಂಪಲ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಬನ್ನಿ ಕರ್ಕೊಂಡು ಹೋಗೋಣ, ದೇವಿರಮ್ಮ ಟೆಂಪಲ್ಗೆ ಹೋಗೋಣ. ಆ ಕೈ
ಅದು ಸ್ಟ್ಯಾಂಡ್ ಹೋಗಿರೋದು.
ಸ್ಟ್ಯಾಂಡೇನು ಹೋಗ್ತಿರ್ಲಿಲ್ಲ, ಬಟ್ ಆದ್ರೂ ರಿಸ್ಕ್. ಅವನಿಗೆ ನಿನ್ನ ಹೇಳ್ದಕ್ಕೆ ನಿಂಗೆ ಹೇಳ, ಬಟ್ಟೆಯಿಂದ ನಿನ್ನಂದಲ್ಲ, ನಿನ್ನಿಂದ ಬಟ್ಟೆ ಅಂದ ಕಣೋ.
ಇದು ಇಲ್ಲಿ ಯಾವ್ದಾರು
ಯಾವ ನೋಡು, ಇಲ್ಲಿ ಯಾವ್ದಾರು ಕಾಳಾಕ್ತೀನಿ ಅಂತ ಹಾಕೋ ಹಾಕೊಳ್ಳೋ ಟ್ರೈಪ್ಯಾಡ್ಗೆ.
ಅರ್ಧೋಗಿರೋದು ಹಾಕೊಬರಂಗಿಲ್ಲ.
ಸೀರಿಯಸ್ ಹಾಕೋಣ ನಾವು. ಅಲ್ಲಿ ಬೋಲ್ಟೆ ಹಾಕೋರು ಒಳಗಡೆ ಕಲ ಸುಮ್ಮನೆ ಒಂದ್ ನಿಮಿಷ ಹಾಕೊಂಬಂದು.
ಸ್ನೇಹಿತರೆ, ಇವತ್ತು ನಾವು ಬಂದಿದ್ದೀವಿ ದೇವಿರಮ್ಮ ದೇವಸ್ಥಾನ ಅಂತ. ಮುಳ್ಳಯ್ಯನಗಿರಿಯಿಂದ ಏಳುವರೆ ಕಿಲೋಮೀಟ್ರ್ ಇದೆ ಜಸ್ಟ್. ತುಂಬ ಬ್ಯೂಟಿಫುಲ್ ಪ್ಲೇಸು. ಯಾಕೆಂದರೆ ನಮಗೆ ಟಿಕೆಟ್ ಇಲ್ಲದೇ ನಾವು ಅಲ್ಲಿ ಬರೀ ನಾವು ಮುಳ್ಳಯ್ಯನಗಿರಿ ನೋಡಿಕೊಂಡು ಬಂದಿದ್ದರಿಂದ ಈ ದೇವಸ್ಥಾನ ಎಲ್ಲ ನೋಡಲಿಕ್ಕೆ ಸಾಧ್ಯ ಆಯಿತು. ಅಷ್ಟು ಅದ್ಭುತವಾಗಿದೆ ಈ ಪ್ಲೇಸು. ಈ ನಮ್ಮ ಕಡೆ ಮಂಡ್ಯ ಸೈಡಲ್ಲೆಲ್ಲ ಈ ಥರ ದೇವಸ್ಥಾನಗಳು ಕಡಿಮೆ, ಬಟ್ ಇಲ್ಲಿ ವಾತಾವರಣ ಎಷ್ಟು ಇದಾಗಿದೆ ನೋಡಿ. ಆ ಕಡೆ ಈ ಕಡೆ ಪಾರ್ಕ್ ಥರ ಮಾಡಿದ್ದಾರೆ, ಎಷ್ಟು ಅಂಚಿನ ಇದರಲ್ಲಿ ಅದ್ಭುತವಾಗಿ ದೇವಸ್ಥಾನಗಳನ್ನ ಈ ಕಡೆ ನಿರ್ಮಿಸ್ತಾರೆ. ನಾನು ತುಂಬ ದೇವಸ್ಥಾನಗಳು ನೋಡಿದ್ದೀನಿ, ಅದರಲ್ಲಿ ಇದೊಂದು ತುಂಬ ಪೀಸ್ಫುಲ್ಲಾಗಿದೆ. ಮನಸ್ಸಿನ ಏನಂತಾರೆ, ಏನೇ ಒಂದು ದುಃಖ ಸಂಕಟ ಏನೇ ಇದ್ರೂ ಕೂಡ ರಿಲೀಫ್ ಆಗುವಂಥ ಜಾಗ ಇದು. ತುಂಬ ಖುಷಿ ಆಯಿತು ಈ ದೇವಸ್ಥಾನ ನೋಡಿ.
ಪುಣ್ಯ ಮಾಡಿ ಗಳಿಸ್ತಾ.
ಹಾಂ, ಊಟ ಕೊಡ್ತಾರೆ ಅಂತ ತಟ್ಟೆ ಇಟ್ಕೊಂಡು ಹೊಂಟೋಗ್ತೀನ ಫಸ್ಟ್ ಫಸ್ಟ್ ನೀನು?
ವರ್ಷ
ಹೇಯ್,
ನಾವ್ ಹಂಗೆ ಊಟದಲ್ಲಿ ಮುಂದೆ ಇರ್ಬೇಕು ಯಾವಾಗ್ಲೂ.
ವರ್ಷ ನಾನೇನೋ ಪರವಾಗಿಲ್ಲ, ಒಂದ್ ತಟ್ಟೆ ಇಟ್ಕೊಂಡು ಹೋಯ್ತೀನಿ.
ಹಾಂ
ವರ್ಷ ಎರಡೆರಡು ತಟ್ಟೆ ಇಟ್ಕೊಂಡು ಹೋಗಿದ್ದು.
ಏ ಆ ತಟ್ಟೆ ನೀರು ಗಲೀಜ.
ಇವತ್ತು ನಾವು ನಮ್ಮ ಚಿಕ್ಕಮಗಳೂರಿನ ದೇವಿರಮ್ಮ ಟೆಂಪಲ್ ಆಗಿ ಬಂದಿದ್ದೀವಿ. ಹಾ, ಇದು ನಾವು ಅಲ್ಲಿ ಇಲ್ಲಿ ಮುಳೆ ಮುಳ್ಳಯ್ಯನಗಿರಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಇವಾಗ. ಇಲ್ಲಿದು ಫೋಟೋ ತೆಗಿಯಕ್ಕೆ ಬಿಡಲ್ಲ ದೇವ್ರದ್ದು, ಆದರೂ ಎಷ್ಟೋ ಟ್ರೈ ಮಾಡಿ ತೆಗ್ದಿದ್ದೀನಿ ಅದನ್ನ ನೋಡಿ. ಇಲ್ಲಾದ್ಮೇಲೆ ನೋಡೋಣ ಮುಂದೆ ಏನೇನು ಎತ್ತ ಅಂತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಅಂಗಡಿ ಬಾಗ್ಲು ಹಾಕೊಂಡು ನಿಮಗೋಸ್ಕರ ಮಾಡ್ತಾಯಿದ್ದೀವಿ. ನಿಮ್ಮ ಸಪೋ ಸಪೋರ್ಟು ಸಹಕಾರ ಯಾವಾಗಲೂ ಇರಲಿ ಅಂತ ಕೇಳ್ಕೊತ ಬನ್ನಿ, ಮುಂದುವರಿನ ಮುಂದಿನ ಜರ್ನಿ ಏನು ಎತ್ತ ಅಂತ ನೋಡೋಣ.
ನೋಡ್ ಮಗ, ಮುಳ್ ಮೇಲೆ ಬಟ್ಟೆ ಬಿದ್ರು, ಬಟ್ಟೆ ಮೇಲೆ ಮುಳು ಬಿದ್ರು ಹಾಳಾಗೋದು ಬಟ್ಟೆನೆ. ತಿಕ್ಕ ಮಿಕ್ಕಂಡ್ ಬಾ, ನಮ್ಗೆ ಯಾಕೆ? ನಾನೇನ್ ಹೇಳ್ತಿರೋದು, ಊಟ ಮಾಡ್ಬಿಟ್ಟು ಆಮೇಲೆ ಮಾಡೋಣ ಅಂತ.
ಓಪನ್ ಆಯ್ತು.
ತೆಗಿಬೇಕಾ?
ಶ್ರೀಮತ್ ರಮಣಪ್ಪ ಅರವಿಂದ ಗೋವಿಂದ.
First first first
ಓ ಒಳಗ್ ಬಿದ್ದ ಕಣಪ್ಪ.
ಕರೆಕ್ಟಾಗಿ ನಿಲ್ಲು.
ಸ್ನೇಹಿತರೆ, ಊಟ ಮಾಡ್ಕೊಂಡ್ವಿ. ನಾವು ಅಲ್ಲಿಂದ ಮುಗಿಸ್ಕೊಂಡ್ಬಂದರೆ ಇಲ್ಲಿ ನಿಮಗೆ ಹನ್ನೆರಡು ಗಂಟೆಗೆ ಊಟ ಕೊಡ್ತಾರೆ.
ಓಕೆ.
ಅದ್ಭುತವಾಗಿತ್ತು ಊಟ. ಊಟ ಮುಗಿಸ್ಕೊಂಡು ಇಲ್ಲಿಂದ ಹೊರಡೋಣ, ಯಾಕೆಂದರೆ ಊಟ ಅಡ್ಜಸ್ಟೇ ಆಗಿರಲಿಲ್ಲ ನಮಗೆಲ್ಲನೂ, ಅಂದರೆ ಸಮಾಧಾನನೂ ಆಗ್ತಿರ್ಲಿಲ್ಲ. ಇಲ್ಲಿ ತಿಂದಮೇಲೆ ಏನೋ ಒಂಥರ ನೆಮ್ಮದಿ ಆಯಿತು ಊಟಕ್ಕೆ. ಈಗ ಬನ್ನಿ ಹೋಗೋಣ ಮುಂದೆ. ಸ್ನೇಹಿತರೆ, ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ ಡೈಮಂಡ್ ಫಾಲ್ಸ್ ಅಂದ್ಬಿಟ್ಟು. ಯಾವ ಥರ ಇದೆ ಏನು ಅನ್ನೋದು ನಮಗೆ ಇಮೇಜೇನೂ ಇಲ್ಲ. ಹೋಗೋಣ, ಹೇಗಿದೆ ಅಂತ ನೋಡೋಣ ಡೈರೆಕ್ಟಾಗೇ. ಕೆಲವರೆಲ್ಲ ತುಂಬ ಚೆನ್ನಾಗಿದೆ, ನೋಡ್ಕೊಂಬರ್ಬೋದು ಅಂತ ಹೇಳಿದ್ರು. ಅಲ್ಲಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇದೆ ಇದು. ಅದ್ಭುತವಾಗಿದೆ ಅಂತ ಹೇಳಿದ್ದಾರೆ. ನೋಡೋಣ ಹೇಗಿದೆ ಏನು ಅಂತ ಅದ್ರ ಹೋದ್ಮೇಲೆ ಗೊತ್ತಾಗೋದು. ನೋಡಿ, ನಾವೊಂದು ಟಿಕೆಟ್ ಬುಕ್ ಮಾಡ್ದೇನೆ ಎಷ್ಟೆಲ್ಲ ಸಫರ್ ಪಟ್ವಿ. ಲಂಚ ಗಿಂಚ ಎಲ್ಲ ಕೊಟ್ಟು ಹೋಗ್ಬೋದಾಗಿತ್ತು, ಬಟ್ ನಾವು ಲಂಚ ಕೊಡಲ್ಲ.
ಇನ್ನು ಇಲ್ಲೇ ಇರ್ಲಿ ಅಲ್ವಾ? ಯಾಕೆ ಬೇಕು ಆಮೇಲೆ? ಇಲ್ಲೇ ಇರ್ಲಿ. ಚಡ್ಡಿ ಪಡ್ಡಿ.
ಬಾ ಬ್ರೋ, ಬಾ ಬ್ರೋ, ಗುದ್ದು ಬ್ರೋ. ಮುಗಿದ್ಮೇಲೆ
ಲೈಟಿಂಗ್ಸ್ ನೋಡ್ಕೊಂಡ್ ಬರೋಣ ಹಂಗಾರೆ.
ಜಂಬೂ ಸವಾರಿ ಯಾವತ್ತು ಹೇಳು?
ಲೈಟಿಂಗ್ ನೋಡಕ್ಕಲ್ಲ, ಅಲ್ಲಿ ಹೋದ್ರೆ ಹಾ ಒಂದು ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ನಡಿಬೇಕು.
ಅಲ್ಲ, ಗಾಡಿ ಹಾಕ್ಬಿಟ್ಟು ರೌಂಡ್ ಹೊಡ್ಕೊಬಿಟ್ಟು ನಡಿಯೋಣ ನಡಿ.
ಹೋಗೋಣ ಬೇಕಾದ್ರೆ ಮಡಿಕೇರಿ, ಮಡಿಕೇರಿ ದಸರಾ ಮೈಸೂರಿಗಿನ್ನ ಸೂಪರ್ ಕಣೋ ದಸರಾ.
ಏನಕ್ಕೆ? ಅಯ್ಯೋ
ಸೂಪರ್ ಆಗಿರುತ್ತೆ ಒಂದು ಒಟ್ಟಿನಲ್ಲಿ.
ಗೊತ್ತು,
ನಡೀರಿ ಮತ್ತೆ.
ನಡೀರಿ, ಅಲ್ಲಿಗೆ ಹೊಡೆದ್ಬಿಡ.
ಅಲ್ಲಿ ಬಟ್ಟ ದಸರಾ ಅಂದ್ರೆ ನೀವಲ್ಲಿ ನೀವ್ ನೀವ್ ಅನ್ಕೊಂತ ತರ
ಈ
ಆವನ್ಕ ಥರ ಎಲ್ಲ ಗೊತ್ತು,
ಅಲ್ಲ. ಅದೇನ್ ಗೊತ್ತಾ, ಕಾಂಪಿಟೇಷನ್. ಇವಾಗ ನಾವು ಗಣಪತಿ ಇಡ್ತೀವಲ್ಲ, ಆ ತರ ಏರಿಯಾ ಏರಿಯಾದಲ್ಲೂ ಕಾಂಪಿಟೇಷನ್ ಮಾಡ್ತಾರೆ ದಸರಾ ಗೊಂಬೆಗಳು.
ಇಲ್ಲ ಪರವಾಗಿಲ್ಲ, ಇಲ್ಲ ಅವಾಗಿಂದ ಆಚಾರ
ಚೆನ್ನಾಗಿರುತ್ತಣ್ಣ ಅಲ್ಲಿ.
ಆಕ್ಟ್ ಇರುತ್ತೆ.
ಸಕ್ಕತ್ತಾಗಿ ಮಾಡ್ತಾರಂತೆ ಬಸವರು.
ನಾನು ನೀನ್ ಹೇಳ್ದಲ್ಲಣ್ಣ, ಹಾ ನೀನ್ ಹೇಳ್ದಲ್ಲ, ನೀನ್ ಹೇಳಿದ್ಮೇಲೆ ನಾನು ಒಂದ್ ಮೂರ್ನಾಲ್ಕು ಕಿಲೋ ಸರ್ಚ್ ಮಾಡಿದೆ, ಸೇಮ್ ಎಲ್ಲ ಹಂಗೆ ಹೇಳುದು.
ಮತ್ತೆ ಫುಲ್ ನೈಟ್ ಪೂರ್ತಿ ಡ್ಯಾನ್ಸು. ಹಾ ಹಾ
ನಿನ್ಕಿನ ಸಖತ್ತಾಗಿ ಹೇಳಿದ್ರು, ನೀನೇ ಕಮ್ಮಿ
ಹೌದು, night night full dance
ಇವಾಗ okay done plan.
ಜನ ಎಲ್ಲ ಮಾಡ್ಬೋದು.
ಮಾಡಂಗಿಲ್ಲ ಕಣ.
ನೀನ್ ಮಾಡ್ಕೊಂಡ್ರು ಮಕ ಮಾರ ತಳ್ಕೊಂಡ್ ನಾನು ಇವ್ರು ನೋಡಿ ಬಿದ್ಬಿಟ್ಟವ್ರೆ.
ಮಾಡ್ಬೋದಾ? ಅಲ್ಲ, ಆ ಹುಡ್ಗ ಹೇಳ್ದ, ಆ ಹುಡ್ಗ ಹೇಳ್ದ ನೀರಿಗೆ ಮಾತ್ರ ಇಳಿಯಕ್ ಹೋಗ್ಬೇಡಿ ಅಣ್ಣ ಅಂತ.
ಹೌದಾ? ಯಾಕೆ
ಏ ಜಿಗಣೆಗಳು ಅವು ಇವು ಇರ್ತವಣ, ಜಿಗಣೆ ಮತ್ತೆ.
ಸಿಕ್ಕಾಬಟ್ಟೆ. ಹಾ ಜಿಗಣೆ ಅಂತ ಅಲ್ಲ ಕಣೋ, ಸಿಕ್ಕಾಬಟ್ಟೆ ಆಳ ಇದಿದ್ಯಂತೆ.
ಡೇಂಜರ್ ಅವಲ್ಲ? ಯಾಕೆ
ನಾನು number one swimming bro. National plan ಮಾಡಿದ್ರೆ ಇಂಡಿಯಾಗ ಒಂದು ಕಪ್ಪಾರ ತಂದು ಕೊಡ್ತಿದ್ದೆ.
ಅದಿಮ್ ಕಣ್ ಅಣ್ಣ ನಮಸ್ಕಾರ.
ಹೇಳು ಹೇಳು ಹೇಳು.
ಅದಕ್ಕೆ ನಮ್ಮ ಅದು ಬಂದು
ಆನೆಗೀನೆ ಸೊಪ್ಪು ಮುರಿ ತರ್ಬೇಕು ನೋಡೋಣ.
ಏಯ್
ಮಗ, ಆನೆಗಳೆಲ್ಲ ಇಲ್ಲಿ ಇಲ್ಲ ಕಣ. ದಸರಾದಲ್ಲಿ ದಸರಾ ಅಂಬಾರಿ ಹೊರ್ತೈತೆ ಲೈ.
ರೀಸೆಂಟ್ ಮಟ್ಟೆ ಮಾಡೋ ನಮ್ಮ ಜೊತೆ ಬಂದಿದ್ಯಾ?
ಆಮೇಲೆ ಕೈಲಿ ಕ್ಯಾಮ್ರಾ ಕಲ್ಗಿಲ್ ಹೊಡೆದು ಕೆಳಗಡೆ ಕಮ್ಮನಿಗೆ.
ಹ್ಞೂ ಕಣಯ್ಯಪ್ಪ, ಏನಾಗಲ್ಲ,
ಮಾಡಕ್ ಹೋಗ್ಬೇಡ್ರಿ, ಅಚ್ಚುಕಟ್ಟಾಗಿ ಹೋಗ್ ಬರ್ರಿ ಅಣ್ಣ.
ಯಾಕ
ಈಜಾಡಕ್ಕಲ್ವಾ?
ಹ್ಮ್ ಹಂಗ್ ಮಾಡ್ಬೇಡಿರ.
ಕಲ್ಲಲ್ಲಿ ಹೊಡ್ಕೋಬೇಕಾಗತ್ ಬಿಡೆ ಕಾಲು
ಹೌದಾ?
ಅಚ್ಚುಕಟ್ಟಾಗಿ ಏನ್ ನೀವ್ ಮಾಡ್ಕೊಳಕ್ ಅದ್ ಮಾತ್ರ ಹಂಗ್ ನೋಡ್ಕೊಂಡ್ ಬರ್ರಿ.
ಕೈ ಏನೋ.
ಹಾಂ, ನಾನು ನೋಡಿಲ್ಲ ಹೆಂಗೈತೆ ಅಂತ ಅದಕ್ಕೆ.
ನಾವು ನೋಡಿ.
ಏನಕ್ಕ ಇಲ್ಲೇ ಹಿಂಗೆ ಅನ್ಬಿಟ್ಟಲ್ಲಕ್ಕ, ನಾನು ಬೇರೆ ಸ್ವಿಮ್ಮಿಂಗ್ ಮಾಡೋಣ ಅಂತ ಹೋಗ್ತಿದ್ದೆ. ಗೊತ್ತಣ್ಣ, ನಮ್ಮ ಊರಲ್ಲೆಲ್ಲ ನೀರ್ ಬಿದ್ರೆ ಪೈಪ್ ಪಟ್ಟಿ ನಮ್ದು ಮಗ. ಇಲ್ಲಿಂದ ಅಲ್ಲಿ ಯಾವ
ಸ್ನೇಹಿತರೆ, ಇದು ಯಾವುದೋ ಡೈಮಂಡ್ ಫಾಲ್ಸ್ ಅಂತೆ, ಹೋಗ್ತಾ ಇದ್ದೀವಿ. ದಯವಿಟ್ಟು ನೀವೇನಾದರೂ ಈ ಕಡೆ ಬಂದರೆ ಇಲ್ಲಿಂದ ಮುಳ್ಳಯ್ಯನಗಿರಿ ನೋಡಿಕೊಂಡು ಬಂದು ದೇವಿರಮ್ಮ ದೇವಸ್ಥಾನ ನೋಡ್ಕೊಳ್ಳಿ.
ಜಾಸ್ತಿ ಮಗ ನಮ್ಮ ಬಾಯಿ ಬಿಟ್ರೆ ಐದು ಹೊಡ್ಕೊಂತಾರೆ. ಅದಕ್ಕೆ ನಾವು ಹಿಡಿಯೋದಿಲ್ಲ.
ಅಲ್ಲಿ ಊಟ ಕೊಡ್ತಾರೆ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಊಟ ಮಾಡ್ಕೊಳ್ಳಿ, ಊಟ ಸೂಪರಾಗಿರುತ್ತೆ.
ಮಾಡ್ಬಿಟ್ಟಿದೀವಿ. ಬರ್ಬೇಕಷ್ಟೇ.
ಅದಾದಮೇಲೆ ಏನಾದ್ರು ನೋಡಲೇಬೇಕು ಅಂದರೆ, ಇನ್ನೂ ಫಾಲ್ಸ್ ಯಾವ್ದಾದ್ರು ನೋಡಬೇಕು ಅಂದರೆ ಡೈಮಂಡ್ ಫಾಲ್ಸಿಗೆ ಬನ್ನಿ.
ಇನ್ನೊಂದು ವಿಷಯ ಏನು ಅಂದ್ರೆ ಈಜಾಡ್ಬಿಡಿ.
ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ದೇ ಮುಳ್ಳಯ್ಯನಗಿರಿಗೆ ಹೋದವ್ರಿಗೆ ಮಾತ್ರ ಇದನ್ನು ನಾನು ಸಜೆಷನ್ ಕೊಡ್ತಾ ಇರೋದು. ಇಲ್ಲ ಬುಕ್ಕಿಂಗ್ ಮಾಡ್ಕೊಂಡ್ರೆ ನಿಮಗೆಲ್ಲ ಬೇಜಾನ್ ಇದ್ದಾವೆ ನೋಡೋದಕ್ಕೆ. ಬಟ್ ನೀವು ವಿತೌಟ್ ಬುಕ್ಕಿಂಗು ಬರೋಕ್ಕೆ ಹೋಗ್ಬಿಡಿ.
ಯಾವ ನೋಡದೆ ಸ್ವಿಮ್ಮಿಂಗ್
ವಿತ್ ಬುಕ್ಕಿಂಗ್ ಮಾಡ್ಕೊಬಂದರೆ ನಿಮ್ಗೆ ಆ ಕಡೆನೇ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ, ಅಲ್ಲೇ ನೋಡಿ. ಬಟ್ ನಾವು ಅಲ್ಲಿ ಬುಕ್ಕಿಂಗ್ ಆಗಿಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಆಟೋ ಚಾರ್ಜಸ್ ಜಾಸ್ತಿ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮದು ಕಾರು ಕೆಳಗಡೆ ಐತಲ್ಲ, ಕಾರ್ ಎತ್ಕೊಂಡು ಈ ಫಾಲ್ಸಿಗೆ ಬಂದಿದ್ದೀವಿ ಅಷ್ಟೇ. ಇದು ಬೆಸ್ಟ್ ಜಸ್ಟು ನೋಡಿ ಅಷ್ಟೇ, ತಿಳ್ಕೊಳ್ಳಿ. ದಯವಿಟ್ಟು ಈ ಊರವರೇ ಹೇಳಿದ್ರು ಇತ್ತು ಇಪ್ಪತ್ತು ಇಪ್ಪತ್ತೈದು ಸಾವಾಗಿದೆ ಇಲ್ಲಿ, ಯಾವುದೇ ಕಾರಣಕ್ಕೂ ಇಳಿಬೇಡಿ, ಬರೀ ನೋಡ್ಕೊಂಡು ಬನ್ನಿ ಅಷ್ಟೇ ಅಂತ ಹೇಳಿದ್ದಾರೆ. ಅದು ನಾನು ನಿಮಗೆ ಇಲ್ಲಿಂದ ಅದನ್ನು ಹೇಳ್ತಾ ಇದ್ದೀನಿ, ಯಾರು ದಯವಿಟ್ಟು ಇಳಿಬೇಡಿ ಸ್ನೇಹಿತರೆ, ಬರೀ ನೋಡಿ ಹೇಗಿರುತ್ತೆ ಅಂತ ನಾನು ಮುಂದೆ ತೋರಿಸ್ತೀನಿ, ಬನ್ನಿ. ಸಿಕ್ಕಾಪಟ್ಟೆ ಡೌನಲ್ಲಿದೆ ಸ್ನೇಹಿತರೆ, ಇದು ಸಿಕ್ಕಾಪಟ್ಟೆ ಡೌನಲ್ಲಿದೆ. ಅಜ್ಜಿದೀರೆಲ್ಲ ಹೋಗ್ತಾ ಇದ್ದಾರೆ ನೋಡಿ. ಹೋ ನೋಡಿ ಸ್ನೇಹಿತರೆ, ದಯವಿಟ್ಟು ಯಾರು ಈಜಾಡೋಕ್ಕೆಲ್ಲ ಬರಲೇಬೇಡಿ, ಬರೀ ನೋಡಿ ಕಣ್ ತುಂಬ್ಕೊಳ್ಳಿ ಅಷ್ಟೇ, ಪರಿಸರನ ಅನುಭವಿಸಿ. ಅದನ್ನು ಬಿಟ್ಬಿಟ್ಟು ಈಜಾಡೋಕ್ಕೆಲ್ಲ ದಯವಿಟ್ಟು ಹೋಗಬೇಡಿ ಸ್ನೇಹಿತರೆ. ಸೌಂಡ್ ಕೇಳಿಸ್ತಾ ಇದೆ ಅನ್ಕೊತೀನಿ, ನಮ್ಗೆ ಇನ್ನೂ ನೀರು ಕಾಣಿಸಿಲ್ಲ. ಬನ್ನಿ ನೋಡಿ ಸ್ನೇಹಿತರೆ ಹೇಗಿದೆ ನೋಡಿ
ಎಲ್ಲೆಲ್ಲೂ ಕೇಸರಿ ಪಾನ್ ಮಸಾಲ
ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮಾತ್ರ ಹೇಳದ್ನಲ್ಲ, ಈಜಾಡ್ಬೇಡಿ, ಭಯಂಕರ ಇದೆ. ನೀವು ಅಲ್ಲಿ ಮುಳ್ಳಯ್ಯನಗಿರಿ ನೋಡಿಕೊಂಡು, ದೇವಿರಮ್ಮ ದೇವಸ್ಥಾನ ನೋಡಿಕೊಂಡು, ಅಲ್ಲಿಂದ ಊಟ ಮಾಡಿಕೊಂಡು, ಇದು ಡೈಮಂಡ್ ಫಾಲ್ಸ್ ಅಂತ, ಅಲ್ಲಿಂದ ಏಳುವರೆ ಕಿಲೋಮೀಟ್ರ್ ಇದೆ ಅಷ್ಟೇ.
ಜಾರಿದೆ ಕಣ ಈಗ ಸರಿಯಾಗಿ
ನೋಡ್ಕೊಂಡು ಬನ್ನಿ ಅಷ್ಟೇ. ದಯವಿಟ್ಟು ಈಜು ಗೀಜೆಲ್ಲ ಆಡೋಕ್ಕಂತೂ ದಯವಿಟ್ಟು ಹೋಗಲೇಬೇಡಿ, ಓಕೆನಾ? ನೋಡಿ ಹೆಣ್ಮಕ್ಳು ಅಜ್ಜಿದಿರು ಎಲ್ಲ ಹೋಗ್ತಾ ಇದ್ದಾರೆ. ಹುಷಾರ ಬಾ,
ಜಾರಿದೆ ಅಲ್ಲಿ ಸರಿಯಾಗಿ.
ಹುಷಾರು ಹುಷಾರಾಗ ಬಾ.
ಬಿದ್ದಿದ್ರೆ ಸೀದಾ ಕೆಳಗ್ ಬರ್ತಾ ಇದೆ, ಬೀಳಿಲ್ಲ.
ಓ ಹುಷಾರ್ ಕೊಂಡ್ರು.
ಸಿಕ್ಕಾಪಟ್ಟೆ ಒಟ್ಟಿನಲ್ಲಿ ಟ್ರೆಕ್ಕಿಂಗ್ ಅಂದರೆ ಒಂಥರ ಮಜಾ, ಟ್ರೆಕ್ಕಿಂಗ್ ಥರ ಇದೆ ಫೀಲ್ ಇದು, ಮಜಾ.
ಮೇಲೆ ಕೆಳಗೆ.
ಮೇಲತ್ತಿ ಕೆಳಗಡೆ ಬರೋದು. ಆ ರೋಡ್ ಮಾತ್ರ ಹೆವಿ ಕ್ರಿಟಿಕಲ್ ಆಗಿದೆ, ನೋಡ್ಕೊಂಡು ಬನ್ನಿ ಸ್ನೇಹಿತರೆ.
ಮುಳ್ಳುಗಣ ಇದು.
ನೋಡಿದೆ, ಗೊತ್ತಾಗೋಯ್ತು ನಂಗೆ. ಹೆವಿ ಹೆವಿ ಇದೆ ಸ್ನೇಹಿತರೆ, ಹುಷಾರು ಬರ್ಬೇಕಾದ್ರೆ ಹುಷಾರು ಕಣ್ರಪ್ಪ. ಇನ್ನೂ ಜೀವನದಲ್ಲಿ ನಿಮ್ಗೇನೂ ಆಗಿಲ್ಲ. ಯಪ್ಪ ಯಪ್ಪ, ಒಳ್ಳೆ ಟ್ರೆಕ್ಕಿಂಗ್ ಮಜಾ ಸ್ನೇಹಿತರೆ. ನಿಧಾನಕ್ಕೆ ನಿಧಾನಕ್ಕೆ ಇಳಿ. ರೋಡ್ ಆದರೂ ಇಷ್ಟೊಂದು ಜನ ಹೋಗಿ ರೋಡ್ ಮಾಡಿರೋದು. ಹಾಂ, ರೋಡೇ ಇಲ್ಲ ಇಲ್ಲಿ,
ಜನ ಹೋಗಿ ರೋಡ್ ಮಾಡವ್ರ.
ರೋಡ್ ಮಾಡೋರೆ ಅಷ್ಟೆ ಸ್ನೇಹಿತರೆ. ಡೈಮಂಡ್ ಫಾಲ್ಸ್, ನೀರು ಸಿಕ್ಕಾಪಟ್ಟೆ ಗಲೀಜು.
ಅದ್ರ ಮೇಲೆ ಹುಷಾರಾಗಿ ಹೋಗು. ಅದ್ರ ಮೇಲೆ ನಿಂತ ವ್ಯೂ ಚೆನ್ನಾಗಿ, ಅದ್ರ ಮೇಲೆ ಹೋಗು, ವ್ಯೂ ಚೆನ್ನಾಗಿ. ಇದ್ರ ಮೇಲೆ ಒಂದು ಕಾಲಿಟ್ಟು ಅದ್ರ ಮೇಲೆ ಒಂದು ಕಾಲು ಕಾಯಿ
ಹಾ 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 ಹಾ. ಸ್ನೇಹಿತರೆ, ಫಾಲ್ಸ್ ಮಾತ್ರ ಮಸ್ತಾಗಿದೆ. ಡೈಮಂಡ್ ಫಾಲ್ಸ್ ಅಂತ ಇದ್ರ ಹೆಸರಂತೆ. ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗಲೂ ಡೈಮಂಡ್ ಫಾಲ್ಸ್ ಅಂತಲೇ ಬಂತು. ನೀವು ಅಲ್ಲಿಂದ ದೇವಿರಮ್ಮ ಟೆಂಪಲ್ ಮುಗಿಸ್ಕೊಂಡು ಇಲ್ಲ ಅಲ್ಲಿಂದ ಇಲ್ಲಿಗೆ ಬರ್ಬೋದು ಈಸಿಯಾಗಿ. ಸ್ವಲ್ಪ ದೂರ ನಡಿಬೇಕು, ಒಂದು ಒಂದೂವರೆ ಕಿಲೋಮೀಟ್ರ್ ನಡಿಬೇಕು ಒಳಗಡೆ, ಬಟ್ ಸೂಪರ್ ಆಗಿರುತ್ತೆ. ಹೆಂಗಿದೆ ಸ್ನೇಹಿತರೆ ವಿವೋ? ದಯವಿಟ್ಟು ಇಷ್ಟೆಲ್ಲ ಕಷ್ಟಪಟ್ಕೊಂಡು ನಾವು ವಿಡಿಯೋ ಮಾಡ್ತೀನಿ, ದಯವಿಟ್ಟು ನನ್ನ ವಿಡಿಯೋಗೆ like, comment, share plus subscriber miss ಮಾಡಬೇಡಿ. ಹೇಳೋ ಪ್ರಕಾರ ತುಂಬ ಖರಾಬು ಸ್ನೇಹಿತರೆ, ಒಟ್ಟಿನಲ್ಲಿ ಹುಷಾರು ಅಷ್ಟೇ, ಇನ್ನೇನು ಕೇಳಲ್ಲ ನಿಮ್ಮನ್ನ. ಇಲ್ಲಿಗೆ ಬಂದರೆ ದಯವಿಟ್ಟು ಹುಷಾರಾಗಿರಿ, ಇನ್ನೇನು ಕೇಳುವಲ್ಲ. ಹೇಗಿದೆ ನೋಡಿ ಅಷ್ಟೇ, ಅನುಭವಿಸ್ಬೇಕಷ್ಟೇ, ಇನ್ನೇನಿಲ್ಲ. ಐ.
ಇದ್ರ ಮೇಲ್ಗಡೆ ನಾವು ಕೆಳಗಡೆ ಬಂದಿದ್ದೀವಿ. ಹೆಣ್ಮಕ್ಳು ಅಜ್ಜಿದಿರೆಲ್ಲ ಹೋದ್ರಲ್ಲ ಅವಾಗಲೇ, ಅದೊಂದು ರೂಟು ಆ ಕಡೆ ಒಂದಿದೆ. ಅಲ್ಲಿ ಬೇಕಾದ್ರೆ ನೀರಲ್ಲಿ ಆಡ್ಬೋದು, ಬಟ್ ನಿಮ್ಮ ಸೇಫ್ಟಿ ನೀವು ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ.
ಹೆವಿ ಬಂಡೆ ಐತೆ. ಮತ್ತೆ ಸ್ಲಿಪ್ಪರ್ಸ್ ನಾವೆಲ್ಲ ಬಿಟ್ಟಿದ್ದೀವಿ ಕಣ ಆಲ್ರೆಡಿ.
ಬಟ್ ಯಾರು ನೀರಿಗೆ ಇಳಿಬೇಡಿ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಜಾರುತ್ತೆ.
ಬನ್ನಿ ತೋರಿಸ್ತೀನಿ ಆ ಜಾಗನೂ, ಹೋಗೋಣ. ಈ ಬಂಡೆಗಳನ್ನೇ ಕೊರೆದು ಬಿಟ್ಟಿದೆ. ಅದು ಯಾವತ್ತು ಇವರು ಜನ ಮಾಡಿರೋದಾ ಅಥವಾ ನೀರೇ ಮಾಡಿರೋದಾ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ ಹೆಂಗೆ ಹಿಂಗೆಲ್ಲ ಕೊರೆದಿದೆ, ಒಂಥರ ಗುಂಡಿ ಗುಂಡಿ ಥರ ಒಂದು ಮಿಷಿನಲ್ಲಿ ಕಟ್ ಮಾಡಿರೋ ಶೇಪಲ್ಲಿ ಕೊರೆದಿದ್ದಾವೆ. ಇಲ್ಲಿ ಜನಗಳು ಕಟ್ ಮಾಡ್ಕೊಂಡಿದಾರಾ ಅಥವಾ ನೀರು ಫೋರ್ಸ್ ಬಿದ್ದಿ ಬಿದ್ದಿ ಆ ಥರ ಆಗಿರೋದಾ ಗೊತ್ತಾಗ್ತಿಲ್ಲ, ಏನೋಪ್ಪ ಅರ್ಥನೇ ಆಗ್ತಿಲ್ಲ. ನಮ್ಮ ಫಿನಿಶಿಂಗ್ ಮಾತ್ರ ಒಳಗಡೆ ಮಸ್ತಾಗಿ ಕಾಣುತ್ತೆ ಕಟಿಂಗ್ ಆಗಿರೋ ಥರ. ಬಟ್ ಇಲ್ಲಿ ಬಂದು ಯಾರು ಕಟ್ ಮಾಡ್ತಾರೆ ಬಂಡೆಗಳನ್ನ, ಇಲ್ಲ ನೀರು ಬಿದ್ದಿರೋದಕ್ಕೆ ಹಂಗಾಗಿರೋದಾ ಏನೋ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಹಾ ಜಂಪ್ ಮಾಡಿ. ಏನಾಯ್ತು ಬ್ರೋ? ನಂಬಿಕೆ ದ್ರೋಹ ಬ್ರೋ. ಹಾ ಏನಾಯ್ತು ಬ್ರೋ? ಒಂಚೂರು ಬಿಸಿಲು ಟೈಮಲ್ಲಿ ಬಂದಿದ್ರಾ?
ಸ್ನೇಹಿತರೆ, ಈ ಕೆರೆ ಯಾವುದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ರೋಡಲ್ಲಿ ಬರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿರೋರು ಕಮೆಂಟ್ ಮಾಡಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.